ಎಲ್ಲರಿಗೂ ನಮಸ್ಕಾರ. Pruthvi Bhakti Channelಗೆ ಸ್ವಾಗತ. ಗಣೇಶನಿಗೆ ಇಷ್ಟವಾಗದ ಈ ವಸ್ತುಗಳನ್ನು ಅರ್ಪಿಸಿದರೆ ಏನಾಗುತ್ತೆ ಗೊತ್ತಾ? ಗಣೇಶನ ಪೂಜೆಯಲ್ಲಿ ನಾವು ತಿಳಿದೋ ತಿಳಿದೆಯೇನೋ ಮಾಡುವ ಚಿಕ್ಕ ಪುಟ್ಟ ತಪ್ಪುಗಳು ಕೂಡ ನಮ್ಮ ಜೀವನದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಸೃಷ್ಟಿಸುತ್ತೆ. ಗಣೇಶನ ಕೋಪದಿಂದ ನಾವು ಬಡತನವನ್ನು, ದಾರಿದ್ರ್ಯವನ್ನು ಎದುರಿಸಬೇಕಾಗುತ್ತೆ. ಗಣೇಶನನ್ನು ಪೂಜಿಸುವಾಗ ಈ ವಸ್ತುಗಳನ್ನು ಅರ್ಪಿಸುವುದರಿಂದಲೂ ನಾವು ಆತನ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ಗಣಪತಿ ಪೂಜೆಯನ್ನು ಮಾಡುವಾಗ ನಾವು ಆತನಿಗೆ ಯಾವೆಲ್ಲ ವಸ್ತುವನ್ನು ಅರ್ಪಿಸಬಾರದು ಎಂದು ಮೊದಲೇ ತಿಳಿದುಕೊಳ್ಳಬೇಕಾಗುತ್ತೆ. ಬುಧವಾರದ ದಿನದಂದು ಗಣಪತಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಈ ದಿನ ಗಣಪತಿಯನ್ನು ನಾವು ನಿಯಮಾನುಸಾರವಾಗಿ ಪೂಜಿಸುವುದರಿಂದ ವ್ಯಕ್ತಿಯ ಕಷ್ಟಗಳೆಲ್ಲ ಪರಿಹಾರವಾಗುವುದು. ಆ ವ್ಯಕ್ತಿಯು ಜೀವನದುದ್ದಕ್ಕೂ ತಾನು ಮಾಡುವ ಎಲ್ಲ ಕೆಲಸಗಳಲ್ಲೂ ಯಶಸ್ವಿಯನ್ನು ಪಡೆದುಕೊಳ್ಳುವನು. ಈ ಕಾರಣಕ್ಕಾಗಿ ನಾವು ಯಾವುದೇ ಶುಭ ಕಾರ್ಯವನ್ನು ಮಾಡುವ ಮುನ್ನ ಗಣೇಶನನ್ನು ಪೂಜಿಸುತ್ತೇವೆ. ಗಣೇಶನಿಗೆ ಭಕ್ತರ ಎಲ್ಲ ಸಂಕಷ್ಟಗಳನ್ನು ಕ್ಷಣದಲ್ಲೇ ದೂರ ಮಾಡುವ ಶಕ್ತಿ ಇದೆ. ಗಣೇಶನ ಪೂಜೆಯನ್ನು ಕ್ರಮಬದ್ಧವಾಗಿ ಮಾಡಿದಾಗ ಯಾವೆಲ್ಲ ಪ್ರಯೋಜನಗಳು ಪಡೆಯುತ್ತವೆಯೋ ಅದೇ ರೀತಿ ನಾವು ಪೂಜೆಯ ಸಮಯದಲ್ಲಿ ಒಂದಿಷ್ಟು ತಪ್ಪುಗಳನ್ನು ಮಾಡಿದರೂ ಪೂಜೆಯಿಂದ ಅಶುಭ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಗಣೇಶನ ಪೂಜೆಯಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಆತನಿಗೆ ಅರ್ಪಿಸಬಾರದು. ಗಣೇಶನ ಪೂಜೆಯಲ್ಲಿ ನಿಷೇಧಿತ ವಸ್ತುಗಳನ್ನು ಬಳಸಿದರೆ ಏನಾಗುತ್ತೆ ಗೊತ್ತಾ? ಕೇದಿಗೆ ಹೂವನ್ನು ನಾವು ಶಿವನಿಗೆ ಅರ್ಪಿಸುವುದಿಲ್ಲ. ಅದರಂತೆ ಗಣೇಶನ ಪೂಜೆಯಲ್ಲೂ ಕೇದಿಗೆ ಹೂವನ್ನು ಬಳಸುವುದು ನಿಷಿದ್ಧ. ಶಿವನನ್ನು ಹಾಗೂ ಶಿವನ ಕುಟುಂಬವನ್ನು ಪೂಜಿಸುವ ಸಮಯದಲ್ಲಿ ಕೇದಿಗೆ ಹೂವನ್ನು ಅರ್ಪಿಸುವುದು ಅಶುಭವಾಗಿದೆ. ಗಣೇಶನ ಪೂಜೆಯಲ್ಲಿ ಕೇದಿಗೆ ಹೂವುಗಳನ್ನು ಅರ್ಪಿಸುವುದು ನಿಷಿದ್ಧ ಮಾತ್ರವಲ್ಲ, ಅಶುಭವೂ ಆಗಿದೆ. ಗಣಪತಿಯ ಪೂಜೆಯನ್ನು ಮಾಡುವಾಗ ತುಳಸಿಯನ್ನು ಬಳಸುವುದು ಕೂಡ ನಿಷಿದ್ಧವಾಗಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಗಣೇಶನು ತುಳಸಿಗೆ ಶಾಪವನ್ನು ನೀಡಿದ್ದಾರೆ. ಈ ಕಾರಣದಿಂದಾಗಿ ನಾವು ತುಳಸಿಯನ್ನು ಗಣಪತಿಯ ಪೂಜೆಯಲ್ಲಿ ಬಳಸಬಾರದು. ಗಣೇಶನಿಗೆ ತುಳಸಿಯನ್ನು ಅರ್ಪಿಸಿದವರು ಹಣಕಾಸಿನ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಇದರಿಂದ ಅವರ ಜೀವನದಲ್ಲಿ ದಾರಿದ್ರ್ಯ ಹಾಗೂ ಬಡತನದಿಂದ ತುಂಬಿಕೊಳ್ಳುತ್ತದೆ. ತುಳಸಿಯನ್ನು ಗಣಪತಿ ಪೂಜೆಯಲ್ಲಿ ಬಳಸುವುದರಿಂದ ಗಣೇಶನು ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ಗಣೇಶನಿಂದ ಸಾಕಷ್ಟು ಸಮಸ್ಯೆಗಳು ಕೂಡ ಎದುರಾಗಬಹುದು. ನೀವು ಗಣೇಶನಿಗೆ ತುಳಸಿಯನ್ನು ಅರ್ಪಿಸಿ ಪೂಜೆಯನ್ನು ಮಾಡಿದ್ದರೆ ಆತನು ಆ ಪೂಜೆಯನ್ನು ಸ್ವೀಕರಿಸುವುದೂ ಇಲ್ಲ. ಗಣೇಶನ ಪೂಜೆ ಮಾಡುವಾಗ ಬಿಳಿ ಬಣ್ಣದ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಬಾರದು. ಉದಾಹರಣೆಗೆ ಬಿಳಿ ಬಣ್ಣದ ಬಟ್ಟೆಯಾಗಿರಬಹುದು, ಬಿಳಿ ಬಣ್ಣದ ಪವಿತ್ರ ದಾರವಾಗಿರಬಹುದು, ಬಿಳಿ ಶ್ರೀಗಂಧವಾಗಿರಬಹುದು ಅಥವಾ ಬಿಳಿ ಹೂವುಗಳಾಗಿರಬಹುದು. ಇವುಗಳನ್ನು ಬಳಸಬಾರದು. ಗಣೇಶನಿಗೆ ಬಿಳಿ ವಸ್ತುಗಳನ್ನು ಅರ್ಪಿಸಿದರೆ ಆತನ ಶಾಪಕ್ಕೆ ಗುರಿಯಾಗಬೇಕಾಗುತ್ತದೆ. ಮಾನಸಿಕ ಶಾಂತಿ ಎನ್ನುವುದು ಮಾಯವಾಗುತ್ತದೆ.
ಎಷ್ಟೇ ಪ್ರಯತ್ನಿಸಿದರೂ ಶಾಂತಿ ನೆಮ್ಮದಿ ಎಂಬುದು ಮನೆಯಲ್ಲಾಗಿರಬಹುದು, ಮನಸ್ಸಿನಲ್ಲಾಗಿರಬಹುದು ಇರುವುದಿಲ್ಲ. ಬಿಳಿ ಬಣ್ಣವು ಚಂದ್ರನೊಂದಿಗೆ ಸಂಬಂಧವನ್ನು ಹೊಂದಿದ ಬಣ್ಣವಾಗಿದೆ. ಚಂದ್ರನು ಗಣೇಶನನ್ನು ಅಪಹಾಸ್ಯ ಮಾಡಿದ್ದರಿಂದ ಅವನು ಕೋಪಗೊಂಡು ಚಂದ್ರನನ್ನು ಶಪಿಸಿದನೆಂದು ನಂಬಲಾಗಿದೆ. ಅಂದಿನಿಂದ ಗಣೇಶನ ಪೂಜೆಯಲ್ಲಿ ಬಿಳಿ ವಸ್ತುಗಳನ್ನು ನಿಷೇಧಿಸಲಾಗಿದೆ. ಗಣಪತಿ ಪೂಜೆಯನ್ನು ಮಾಡುವಾಗ ಮುರಿದ ಅಥವಾ ತುಂಡಾದ ಅಕ್ಕಿಯನ್ನು ಅಥವಾ ಅಕ್ಷತೆಯನ್ನು ಬಳಸಬಾರದು ಹಾಗೂ ಒಣ ಅಕ್ಷತೆಯನ್ನು ಕೂಡ ಗಣೇಶನ ಪೂಜೆಗೆ ಬಳಸಬಾರದು. ನಾವು ಗಣೇಶನಿಗೆ ಬಳಸುವ ಅಕ್ಷತೆ ಸ್ವಲ್ಪ ಮಟ್ಟಿಗಾದರೂ ಒದ್ದೆಯಾಗಿರಬೇಕು. ತುಂಡಾದ ಅಕ್ಷತೆಯನ್ನು ಗಣೇಶನಿಗೆ ಅರ್ಪಿಸಿದರೆ ಸಂತೋಷ ಮತ್ತು ಸಮೃದ್ಧಿ ಹಾಳಾಗುವುದು. ತುಂಡಾದ ಅಕ್ಷತೆಯು ನಿಮ್ಮ ಕೌಟುಂಬಿಕ ಸಂತೋಷವನ್ನು, ಸಮೃದ್ಧಿಯನ್ನು ನಾಶ ಮಾಡುವುದು. ಗಣೇಶನ ಪೂಜೆಯನ್ನು ಮಾಡುವಾಗ ಈ ವಸ್ತುಗಳನ್ನು ಪೂಜಿಸುವುದರಿಂದ, ಗಣೇಶನಿಗೆ ಅರ್ಪಿಸುವುದರಿಂದ ದೂರವಿರಿ. ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ಗಣೇಶನ ಪೂಜೆಯಲ್ಲಿ ಬಳಸಬೇಡಿ. ಓಂ ಶ್ರೀ ಗಣೇಶಾಯ ನಮಃ. ಧನ್ಯವಾದಗಳು.